ಸ್ನೇಹಿತರೆ, ಇತ್ತೀಚೆಗಷ್ಟೇ ಸೈಯದ್ ನಾಸಿರ್ ಹುಸೇನ್ ಎಂಬಾತರನ್ನ ಕಾಂಗ್ರೆಸ್ ಪಕ್ಷವು ತಮ್ಮ ರಾಜ್ಯಸಭೆಯ ಸದಸ್ಯರನ್ನಾಗಿ ಮರು ಆಯ್ಕೆಯನ್ನ ಮಾಡ್ತು. ಇದರ ಬೆನ್ನಲ್ಲೇ ಈ ನಾಸಿರ್ ಹುಸೇನ್ ಮತ್ತು ಅವರ ಸಂಗಡಿಗರು ವಿಧಾನಸೌಧದಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾರೆ. ಈ ವೇಳೆ ಇವರ ಸಂಗಡಿಗನೋರ್ವರು ಪಾಕಿಸ್ತಾನ್ ಜಿಂದಾಬಾದ್ ಎಂಬ ದೇಶ ವಿರೋಧಿ ಹೇಳಿಕೆಯನ್ನ ಕೂಗ್ತಾರೆ. ಇದನ್ನ ಪ್ರಶ್ನಿಸಲು ಮುಂದಾದ ಪತ್ರಕರ್ತರಿಗೆ ಈ ನಾಸಿರ್ ಹುಸೇನ್ ಅವರು ಏಕವಚನದಲ್ಲಿ ಏಯ್ ಹೋಗಲೋ, ನಡಿಯೋ ನಡಿಯೋ, ಯಾವನೋ ಅವನು ಅಂತ ಏಕವಚನದಲ್ಲಿ ಮಾತನಾಡಿದ್ದಾರೆ. ಇದನ್ನ ಕೇಳಿದ ಪ್ರತಿಯೊಬ್ಬ ದೇಶಭಕ್ತರಿಗೂ ಮೈಯುರಿಯುತ್ತೆ. ಯಾಕಂದ್ರೆ ಈ ದೇಶ ನಮ್ದು, ವಿಧಾನಸೌಧ ನಮ್ಮೆಲ್ರಿಗೂ ಸೇರಿದ್ದು. ಇನ್ನು ಅಲ್ಲಿ ಕುಳಿತ ಜನಪ್ರತಿನಿಧಿಗಳು ನಾವೇ ಆಯ್ಕೆ ಮಾಡಿ ಕಳುಹಿಸಿರೋದು. ಅಧಿಕಾರದಲ್ಲಿದ್ದೇವೆ ಎಂಬ ಒಂದೇ ಒಂದು ಕಾರಣಕ್ಕೆ ಪಾಕಿಸ್ತಾನದ ಪರ ಕೂಗಿದ್ದು ಅಲ್ಲದೆ ಅದನ್ನ ಪ್ರಶ್ನಿಸಿದ ಪತ್ರಕರ್ತರಿಗೆ ಏಕವಚನದಲ್ಲಿ ಮಾತನಾಡಿದ ಇಂತಹ ದುಷ್ಟ ಹಾಗೂ ದೇಶ ವಿರೋಧಿಗಳನ್ನ ಮೊದಲು ಕಿತ್ತೊಗಿಬೇಕು. ಇತ್ತೀಚೆಗೆ ಪ್ರತಾಪ್ ಸಿಂಹ ಅವರು ಸಹಿ ಹಾಕಿದ ಪಾಸನ್ನ ತಗೊಂಡು ಯಾರೋ ಪಾರ್ಲಿಮೆಂಟಿಗೆ ನುಗ್ಗಿದ್ರು ಎಂಬ ಕಾರಣಕ್ಕೆ ಪ್ರತಾಪ್ ಸಿಂಹ ಅವರಿಗೆ ದೇಶದ್ರೋಹಿ ಎಂಬ ಪಟ್ಟ ಕಟ್ಟಿ ಪ್ರತಿಭಟನೆಯನ್ನ ಮಾಡಿದ ಪ್ರಿಯಾಂಕ್ ಖರ್ಗೆ ಅವರು ಇಂದು ತಮ್ಮ ಪಕ್ಷದ ಬೆಂಬಲಿಗರಿಂದ ಬಂದ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಖರ್ಗೆ ಟ್ವೀಟ್ ಮಾಡಿರೋದನ್ನ ನೀವೆಲ್ಲರೂ ನೋಡ್ಲೇಬೇಕು. ದೇಶದಲ್ಲಿ ಬಿಜೆಪಿ ಸವಾಲುಗಳನ್ನ ಎದುರಿಸುವ ಸಂದರ್ಭ ಬಂದಾಗೆಲ್ಲ ಈ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವ ಶಬ್ದ ಸದ್ದು ಮಾಡುತ್ತೆ. ಮಾಧ್ಯಮ ಸ್ನೇಹಿತರಲ್ಲಿ ಕೇಳಬೇಕು ಎನಿಸುವ ಒಂದಿಷ್ಟು ಪ್ರಶ್ನೆಗಳು ಹುಟ್ಕೊಳ್ತವೆ. ವಿಜಯೋತ್ಸವ ಆಚರಣೆಯ ವೇಳೆ ಅಲ್ಲಿ ಉಪಸ್ಥಿತರಿದ್ದ ಒಂದಿಷ್ಟು ಮಾಧ್ಯಮ ಸ್ನೇಹಿತರು ಅಲ್ಲಿ ನಾಸೀರ್ ಸಾಬ್ ಜಿಂದಾಬಾದ್ ಎಂದು ಕೂಗಿರುವುದಾಗಿ ಹೇಳಿದ್ದಾರೆ. ಅಕಸ್ಮಾತ್ ಅಲ್ಲಿ ಪಾಕಿಸ್ತಾನ ಎಂದೇ ಕೂಗಿದ್ರೆ ಎಲ್ರಿಗೂ ಒಂದೇ ರೀತಿ ಕೇಳಿಸ್ಬೇಕಿತ್ತಲ್ವೇ? ಅಕಸ್ಮಾತ್ ಆತ ನಿಜಕ್ಕೂ ಪಾಕಿಸ್ತಾನ್ ಜಿಂದಾಬಾದ್ ಎಂದೇ ಕೂಗಿದ್ರೆ ಸಹಜವಾಗಿ ಪತ್ರಕರ್ತರ ಪ್ರಜ್ಞೆ ಜಾಗೃತವಾಗಿ ಆತನತ್ತ ಗಮನ ಹರಿಸ್ತಾ ಇದ್ರು, ಆತನತ್ತ ಕ್ಯಾಮ್ರಾ ತಿರುಗಿಸ್ತಾ ಇದ್ರು, ಆತನ ಮೇಲೆ ಮುಗಿಬೀಳ್ತಾ ಇದ್ರು. ಆದ್ರೆ ಇಲ್ಲಿ ಪತ್ರಕರ್ತರು ಆತನತ್ತ ಕಿಂಚಿತ್ತೂ ಗಮನಿಸಿರುವುದಿಲ್ಲ ಅಂತ ಹೇಳಿದ್ದಾರೆ. ಮಿಸ್ಟರ್ ಪ್ರಿಯಾಂಕ್ ಖರ್ಗೆಯವರೇ, ಪತ್ರಕರ್ತರು ನಿಮ್ಮ ನಾಸಿರ್ ಹುಸೇನ್ಗೆ ನೇರವಾಗಿ ನಿಮ್ಮ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಎಂದಾಗ ಅವರನ್ನ ಎಷ್ಟು ಕೀಳಾಗಿ ನಡಿಯೋ ನಡಿಯೋ ಅಂತ ಏಕವಚನದಲ್ಲಿ ಓಡಿಸಿರುವ ವಿಡಿಯೋ ಮತ್ತು ಆಡಿಯೋವನ್ನ ನಾವೆಲ್ಲರೂ ಕೇಳಿದ್ದೇವೆ. ಇನ್ನು ಪಾಕಿಸ್ತಾನ್ ಜಿಂದಾಬಾದ್ ಅಂದಿರೋದಾ ಅಥವಾ ನಾಸಿರ್ ಸಾಬ್ ಜಿಂದಾಬಾದ್ ಅಂದಿರೋದಾ ಎಂಬುದು ಎಫ್ಎಸ್ಎಲ್ ರಿಪೋರ್ಟ್ ಬಂದ್ಮೇಲೆ ತಿಳಿಯುತ್ತೆ. ಆಡಿಯೋ ಫಾರೆನ್ಸಿಕ್ ಆದ್ಮೇಲೆ ಗೊತ್ತಾಗುತ್ತೆ ಅಂತ ಸಮರ್ಥಿಸಿಕೊಳ್ಳೋ ಖರ್ಗೆಯವರೇ, ನಿಮ್ಮ ಟ್ವೀಟ್ನಲ್ಲಿ ಹೇಳಿರೋ ರೀತಿ ಬಿಜೆಪಿಯವರು ಸವಾಲುಗಳನ್ನ ಎದುರಿಸುವ ಸಂದರ್ಭ ಬಂದಾಗಲೆಲ್ಲ ಈ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವ ಶಬ್ದ ಸದ್ದು ಮಾಡಿದ್ದೆಯಾದ್ರೆ ನಿಮ್ಮ ಕಾಂಗ್ರೆಸ್ನ ಮಾಜಿ ಎಂಪಿ ರಮ್ಯಾ ಮಂಗಳೂರು ನರಕ, ಪಾಕಿಸ್ತಾನ್ ಸ್ವರ್ಗ ಅಂತ ಹೊಗಳಿದ್ದಾಗ ಬಿಜೆಪಿಗೆ ಯಾವ ಸವಾಲು ಎದುರಾಗಿತ್ತು ಸ್ವಲ್ಪ ವಿವರಿಸ್ತೀರಾ? ನಿಮ್ಮ ಕಾಂಗ್ರೆಸ್ನವರು ಪಾಕಿಸ್ತಾನವನ್ನ ಹೊಗಳಿದ್ದು ಇದೇ ಮೊದಲೇನಲ್ಲ ಬಿಡಿ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಬೆಳಗಾವಿಯ ಉತ್ತರ ಕ್ಷೇತ್ರದ ಶಾಸಕ ಫಿರೋಜ್ ಸೇಠ್ ಪ್ರಚಾರ ಮಾಡೋ ಸಮಯದಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು. ಅಷ್ಟೇ ಯಾಕೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದ ಶೃಂಗೇರಿ ಶಾಸಕ ಟಿ ಡಿ ರಾಜೇಗೌಡ ಅವರು ಕೂಡ ಇಬ್ರಾಹಿಂ ಖಾನ್ನನ್ನ ಹಾಡಿ ಹೊಗಳಿದ ಭಾಷಣವನ್ನ ನಾವು ಕೇಳಿದ್ದೇವೆ. ಅಷ್ಟೇ ಯಾಕೆ, ಕಳೆದ ವರ್ಷ ಮೇ ತಿಂಗಳಲ್ಲಿ ನಿಮ್ಮ ಆಸಿಫ್ ಸೇಠ್ ಗೆದ್ದಾಗ ನಿಮ್ಮದೇ ಪಕ್ಷದ ಕಾರ್ಯಕರ್ತರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು. ಈ ವಿಡಿಯೋ ಮಾಡೋಕ್ಕೋಸ್ಕರ ನಾನು ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಹೇಳಿಕೆ ನೀಡೋಕೆ ಅಸಹ್ಯ ಅನ್ಸ್ತಾ ಇದೆ. ಅಂತದ್ರಲ್ಲಿ ನಿಮ್ಮ ಪಕ್ಷದವರು ಎಂಬ ಏಕೈಕ ಕಾರಣಕ್ಕೆ ಇಂತಹ ದುಷ್ಟರನ್ನ ಸಮರ್ಥಿಸಿಕೊಳ್ಳುವ ನಿಮಗೆ ಹೇಗಾದ್ರೂ ಮನ್ಸು ಬರುತ್ತೋ ಗೊತ್ತಿಲ್ಲ. ಇನ್ನು ಈ ನಾಸಿರ್ ಹುಸೇನ್ ಮೀಡಿಯಾದವರಿಗೆ ಹೆಂಗ್ ಬೇಕೋ ಹಂಗೆ ಮಾತಾಡಿದ್ರೆ ಮೀಡಿಯಾದವರೇನು ಕೈಕಟ್ಟಿ ಕೂರ್ತಾರೆ ಅಂದ್ಕೊಂಡ್ರಾ? ನಮ್ಮ ರಿಪಬ್ಲಿಕ್ ಟಿವಿ ರಿಪೋರ್ಟರ್ ಜಯಪ್ರಕಾಶ್ ಶೆಟ್ಟಿ ಅವರು ಆ ನಾಸಿರ್ ಹುಸೇನ್ ಸ್ಟೈಲ್ನಲ್ಲೇ ಮುಟ್ಟಿ ನೋಡ್ಕೊಳ್ಳೋ ತರ ತಿರುಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಬಕೆಟ್ ಹಿಡಿದ್ರು ಟಿಕೆಟ್ ಸಿಕ್ಕಿ ಗೆದ್ದು ಬಂದಿದ್ದೀರೋ, ನಿಮ್ಮ ಪಕ್ಷದಲ್ಲಿರುವ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ಕಪಾಳಕ್ಕೆ ಹೊಡೆಯೋ ದೇಶಭಕ್ತಿ ನಿಮ್ಮಲ್ಲಿಲ್ಲ. ಮೀಡಿಯಾ ಕೇಳಿದಾಗ ಏ ಹೋಗೋ ಹೋಗೋ ಅಂತೀರಾ, ನಾವ್ಯಾಕ್ ಹೋಗ್ಬೇಕು, ನೀನ್ ಹೋಗೋ ಹೋಗೋ ಅಂತ ಸರಿಯಾಗಿ ಉತ್ತರವನ್ನ ನೀಡಿದ್ದಾರೆ. ಇನ್ನು ದೇಶದ ವಿಚಾರ ಬರ್ಲಿ, ಪಕ್ಷದ ವಿಚಾರ ಬರ್ಲಿ, ಇದ್ದಿದ್ದನ್ನ ಇದ್ದಂಗೆ ಮುಖಕ್ ಹೊಡೆದಂಗೆ ಹೇಳೋದು ಅಂದ್ರೆ ಯತ್ನಾಳ್ ಅವರು. ಈ ಘಟನೆ ಆದ್ಮೇಲೆ ಸೌಜನ್ಯಕ್ಕೂ ಕೂಡ ಇದನ್ನ ಖಂಡಿಸುವ ಗೋಜಿಗೆ ಹೋಗ್ಲಿಲ್ಲ ಅಂತ ಪತ್ರಕರ್ತರೊಬ್ಬರು ಕೇಳಿದ್ದಕ್ಕೆ ಯತ್ನಾಳ್ ಉತ್ತರ ಹೀಗಿತ್ತು: ಮೊದಲು ಅವನೇ ದೇಶದ್ರೋಹಿ, ಅವನೇನಾದ್ರೂ ಈ ದೇಶದ ಅನ್ನ ತಿಂದಿದ್ರೆ, ನಿಜವಾಗಿಯೂ ಅವರ ಅಪ್ಪಂಗೆ ಹುಟ್ಟಿದ್ರೆ ಅಲ್ಲೇ ಅವನಿಗೆ ಕಪಾಳಕ್ಕೆ ಹೊಡಿಬೇಕಿತ್ತು. ಅವನಿಗೆ ಬೆಂಬಲ ಕೊಡ್ತಾನೆ ಎಂದ್ರೆ, ಅವನಿಗೆ ಬೆಂಬಲಾರ್ಥವಾಗಿ ಪತ್ರಕರ್ತರ ಮೇಲೆ ಮುಗಿಬೀಳ್ತಾನೆ ಎಂದ್ರೆ ಅವನು ನೂರಕ್ಕೆ ನೂರು ದೇಶದ್ರೋಹಿ. ಅವನೇ ಪಾಕಿಸ್ತಾನ್ ಏಜೆಂಟ್ ಇದ್ದಾನೆ, ನಮ್ ದೇಶದ ಅನ್ನ ತಿಂತಾರೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಅವ ಅವರಪ್ಪಂಗೆ ಹುಟ್ಟಿಲ್ಲ ಅಂತ ಹೇಳಿದ್ರು ಯತ್ನಾಳ್. ಇನ್ನು ಸ್ವತಃ ನಾಸಿರ್ ಹುಸೇನ್ ಅವರು ಈ ವಿಷಯದ ಬಗ್ಗೆ ಮಾತನಾಡುತ್ತಾ ಹೀಗಂದಿದ್ದಾರೆ: ಬಿಜೆಪಿ ಕೊಳಕು ಘಟಕ ಇಲ್ಲ ಸಲ್ಲದ ಹೇಳಿಕೆಯನ್ನ ನೀಡ್ತಾಗಿದ್ದಾರೆ. ನಮ್ಮ ಬೆಂಬಲಿಗರು ನಾಸಿರ್ ಸಾಬ್ ಜಿಂದಾಬಾದ್ ಹಾಗೂ ನಾಸಿರ್ ಸಾರ್ ಜಿಂದಾಬಾದ್ ಅಂತ ಕೂಗಿರೋದು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ತಿರುಚಿ ಹೇಳ್ತಾಗಿದ್ದಾರೆ. ಇವರ ಮೇಲೆ ನಾನು ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ತೇನೆ ಅಂತ ಹೇಳಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.